ಬೈಕ್ ಹಾಗೂ ಕಾರ್ ಬಸ್ ನಡುವೆ ಭೀಕರ ರಸ್ತೆ ಅಪಘಾತ. ಬೆಳಗಾವಿ ಜಿಲ್ಲೆ ಗೋಕಾಕ್ ಪಟ್ಟಣದಲ್ಲಿ ಗೋಕಾಕ್ ನಗರದ ನಾಕಾ ನಂಬರ್ ಒಂದರಲ್ಲಿ ಬೈಕ್ ಹಾಗೂ ಕಾರ್ ಬಸ್ ನಡುವೆ ನಡೆದ ಸರಣಿ ಅಪಘಾತದಲ್ಲಿ ಇಬ್ಬರು ಗಂಭೀರವಾಗಿ ಗಾಯಗೊಂಡ ಘಟನೆ ನಡೆದಿದೆ. ಇನ್ನು ಗಾಯಾಳುಗಳನ್ನು ಸ್ಥಳೀಯ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಗಾಯಾಳುಗಳ ಹೆಸರು ಮಾಹಿತಿ ತಿಳಿದು ಬಂದಿಲ್ಲ. ಈ ಒಂದು ಘಟನೆ ಗೋಕಾಕ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುತ್ತದೆ. ವರದಿ Vithal Bhajantri, U K first news, Gokak.
ಇವ್ರು ಎಲ್ಲಾರು ಹೋಗ್ಯಾರ ಸರ್? ಇವ್ರು ಎಲ್ಲಿ ಹೋಗ್ಯಾರ ಸರ್? ಎಲ್ಲಿ ಹೋಗ್ಯಾರ? ದವಾಖಾನೆ ದವಾಖಾನೆ ಹೋಗಿರ್ಬೇಕ್ರಲ್ಲ. ಇಲ್ಲ ಕೊರ್ರ ಹೋದ್ ನಾವು.
ಇದು ಹಿಂದೆ ಹೆಂಗೆ ಹೊಡೋದು ಅದ ಏನು ಮಾತಾಡ.
ಏ ಕಲ್ಲು ಹೋಗೋದು ಹೊಡೆದಾರ ಅದನ್ನ, ಕಲ್ಲು ಹೋಗೋದು ಹೊಡೆದಾರ ಅದನ್ನ. ಎಲ್ಲಿ ಕುಂದ್ರಿ ಆಕೆ? ಏನ ಒಂಬತ್ತು ಮಂದಿ ಐದು ಜನ ಅದಾರ. ನೂರ ಹ್ಞೂ ರೀ.